ಇಷ್ಟರವರೆಗೆ ಸರ್ಕಾರ ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಕನ್ನಡ ಪರವಾದ ಆದೇಶಗಳನ್ನು ಹೊರಡಿಸಿದೆ. ಹಾಗಾಗಿ ಆದೇಶ ಇಲ್ಲ ಅಥವಾ ಸರ್ಕಾರಿ ಆದೇಶ ಇಲ್ಲ, ಆ ಕಾರಣದಿಂದ ನಾವು ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಸಾಹಸ ಬರ್ತೀನಿ ನೋಡಲ್ಲ.
ಇದನ್ನ ನಾವು ಅಧಿಕಾರಿಗಳಿಗೆ ಮನದಟ್ಟು ಮಾಡಿಕೊಟ್ಟು ಅಧಿಕಾರಿಗಳು ಕನ್ನಡವನ್ನ ಪ್ರೀತಿಸಿ ಹೃದಯಪೂರ್ವಕವಾಗಿ ಅದನ್ನು ಜಾರಿಗೆ ತರಿಸುವ ಹಾಗೆ ಕೆಲಸ ಮಾಡಿ ಅವರನ್ನ ಕನ್ವಿನ್ಸ್ ಮಾಡುವುದು, ಒಪ್ಪಿಸುವುದು ಕೂಡ ನಮ್ಮ ಕೆಲಸದ ಭಾಗ.
ಶಾವಿಗೆ ಉಪ್ಪಿಟ್ಟು ಬಂತು.
ಇಲ್ಲಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಬಹಳ ಸಾಹಿತ್ಯ ಓದಿದವರು, ಆ, ಬಹಳ ಉತ್ಸಾಹದಿಂದ ಕನ್ನಡದ ಅನುಷ್ಠಾನಕ್ಕೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಬೇರೆ ಜಿಲ್ಲೆಗಳಲ್ಲಿ ಕನ್ನಡ ಅನುಷ್ಠಾನದ ವಿಷಯದಲ್ಲಿ ಕಂಡು ಬರುವ ಅನೇಕ ಸಮಸ್ಯೆಗಳನ್ನ ನಾವು ಇಲ್ಲಿ ಕಂಡಿಲ್ಲ. ಸೊ ಈ ದೃಷ್ಟಿಯಿಂದ ಹಾಸನ ಜಿಲ್ಲೆ ಕನ್ನಡ ಅನುಷ್ಠಾನದ ವಿಷಯದಲ್ಲಿ ಬಹಳ ಜಿಲ್ಲೆಗಳಿಗಿಂತ ಮುಂದೆ ಇದೆ ಎನ್ನುವುದು ಬಹಳ ಸ್ಪಷ್ಟವಾದಂತಹ ಒಂದು ಒಂದು ಸಂಗತಿ. ಎರಡನೆಯದು, ಈಗ ವಲಸೆ ಎಲ್ಲ ಕಡೆಯಿಂದ ಬರ್ತಾ ಇದೆ, ನಿಮಗೆ ಗೊತ್ತಿದೆ. ಬೃಹತ್ ಕೈಗಾರಿಕೆಗಳು ಬರ್ತಾ ಇದ್ದಾವೆ, ಕೈಗಾರಿಕೆಗಳ ಜೊತೆಗೆ ಉದ್ಯೋಗಿಗಳು ಬರ್ತಾ ಇದ್ದಾರೆ, ಜನರು ಬರ್ತಾ ಇದ್ದಾರೆ ಬೇರೆ ಬೇರೆ ಕಡೆಯಿಂದ. ಇದರಿಂದಾಗಿ ಸ್ಥಳೀಯರಿಗೆ ಉದ್ಯೋಗ ದೊರಕುವುದಿಲ್ಲ ಅಥವಾ ವಲಸೆ ಬಂದವರಿಗೆ ಕನ್ನಡ ಬರುವುದಿಲ್ಲ, ಈ ತರದ ಸಮಸ್ಯೆಗಳೆಲ್ಲ ಇದೆ. ಇದಕ್ಕೋಸ್ಕರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಕನ್ನಡ ಕಲಿಕಾ ಕೇಂದ್ರಗಳನ್ನ ತಯಾರು ಮಾಡ್ತದೆ. ಈ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿಯನ್ನ, ಪತ್ರವನ್ನ ಕೊಟ್ಟಿದ್ದೇವೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಹಾಸನದಲ್ಲಿ ಕನ್ನಡೇತರರು ಕನ್ನಡ ಕಲಿಯುವ ಆಸಕ್ತಿ ತೋರಿಸಿದ್ರೆ ಅವರಿಗೆ ಕನ್ನಡ ಕಲಿಕಾ ಕೇಂದ್ರವನ್ನ ನಾವು ಶುರು ಮಾಡ್ತೇವೆ. ಒಟ್ಟು ರಾಜ್ಯದಲ್ಲಿ ನೂರು ಕಲಿಕಾ ಕೇಂದ್ರಗಳನ್ನ ಆರಂಭ ಮಾಡಬೇಕು ಅಂತ ನಮ್ಮ ಉದ್ದೇಶ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಅಂದ್ರೆ, ನೀವು ನೀವು ನೂರು ಮಾಡಿ ಹೆಚ್ಚು ಬೇಕಾದ್ರೆ ನಾವು ಹೆಚ್ಚು ಅನುದಾನವನ್ನು ಕೂಡ ಕೊಡ್ತೇವೆ ಎಂಬ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಅದು ಒಂದು ಮುಂದಿನ ದಿವಸಗಳಲ್ಲಿ ಇಲ್ಲಿ ಆಗ್ತದೆ. ಎರಡನೇದು, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಯಾವುದು ಅಂತಂದ್ರೆ, ಆ ನಮ್ಮಲ್ಲಿ ಸುಮಾರು ಮೂರು ಸಾವಿರದ ಮುನ್ನೂರು ಶತಮಾನ ಕಂಡ ಶಾಲೆಗಳು, ಒಟ್ಟು ಶಾಲೆಗಳ ಸಂಖ್ಯೆ ಸುಮಾರು ನಲವತ್ತೊಂಬತ್ತು ಸಾವಿರ ಇದೆ. ಇದರಲ್ಲಿ ಸುಮಾರು ಹನ್ನೊಂದು ಸಾವಿರದ ಏಳ್ನೂರು ಶಾಲೆಗಳಿಗೆ ಕಾರಣಾಂತರಗಳಿಂದ ಭೂಮಿಯ ಹಕ್ಕುಪತ್ರ ಇಲ್ಲ. ಹಿಂದಿನವರು ಉದಾರವಾಗಿ ಕೊಟ್ಟಿದ್ದಾರೆ, ಜಾಗೆಗೆ ಜಮೀನು ಕೊಟ್ಟಿದ್ದಾರೆ, ಹತ್ತು ಎಕರೆ ಹದಿನೈದು ಎಕರೆ ಎಲ್ಲ ಕೊಟ್ಟಿದ್ದಾರೆ. ಯಾಕಂದ್ರೆ ಸಾವಿರದ ಒಂಬೈನೂರ ಹದಿನೈದು, ಇಪ್ಪತ್ತು, ಇಪ್ಪತ್ತೈದರ ಕೋಆಪರೇಟಿವ್ ಮೂವ್ಮೆಂಟ್ ಅಂತ ಹೇಳ್ತೀವಲ್ಲ, ಸಹಕಾರಿ ಚಳವಳಿ ಗದಗಿನಿಂದ ಆರಂಭವಾಗಿ ರಾಜ್ಯದಾದ್ಯಂತ ಹಚ್ಚಿಕೊಂಡ ಕಾಲ ಅದು. ಆಗ ವಿದ್ಯೆ ಕಲಿಬೇಕು ಎಂಬ ಉದ್ದೇಶದಿಂದ ಅನೇಕರು ಕೊಟ್ಟಿದ್ದಾರೆ. ಬಟ್ ಕಾರಣಾಂತರಗಳಿಂದ ಅಷ್ಟು ಹಿಂದೆ ಜಮೀನು ಕೊಟ್ಟರು ಕೂಡ ಆ ಜಮೀನು ಮತ್ತು ಶಾಲೆ ಶಾಲೆಯ ಹೆಸರಿನಲ್ಲಿ ಹಕ್ಕುಪತ್ರ ಆಗದೇ ಇರುವುದರಿಂದ ಅನೇಕ ಶಾಲೆಗಳ ಅಸ್ತಿತ್ವ ಇವತ್ತು ಕಳೆದು ಹೋಗ್ತಾ ಇದೆ. ಆ ಜಮೀನು ಕೊಟ್ಟವರು ವಾಪಸ್ ಕೇಳ್ತಾ ಇದ್ದಾರೆ ಕೆಲವು ಕಡೆ. ಕೆಲವು ಕಡೆ ಕನ್ನಡ ಶಾಲೆಗಳಿಗೆ ಸಂಖ್ಯೆ ಕಡಿಮೆ ಆಗ್ತಾ ಇರೋದ್ರಿಂದ ಶಾಲೆಗಳು ಮುಚ್ಚುವಾಗ ಅವ್ರು ಬಂದು ಆ ಜಮೀನನ್ನ ತಾವು ವಶಕ್ಕೆ ತೆಗೆದುಕೊಂಡು ಆ ಖಾಸಗಿಯವರಿಗೆ ಕೊಡ್ತಾ ಇದ್ದಾರೆ. ಹಿಂಗೆ ಅನೇಕ ಸಮಸ್ಯೆಗಳಿದೆ. ಸೊ ಇದನ್ನ ಸರಿ ಮಾಡಿ ಶಾಲೆಗೆ ಹಕ್ಕುಪತ್ರವನ್ನ ಆದ್ಯತೆಯ ಮೇಲೆ ತಯಾರು ಮಾಡಬೇಕು ಎಂಬುದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಿಕ್ಷಣಾಧಿಕಾರಿಗಳು ಏನ್ ಹೇಳ್ತಾರೆ, ಆ ಕೆಲಸವನ್ನು ನಾವು ಈಗಾಗಲೇ ಶುರು ಮಾಡಿದ್ದೇವೆ ಮತ್ತು ಕೆಲಸ ನಡೀತಾ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾ ಶಾಲೆಗಳಿಗೆ, ಕೆಲವು ಶಾಲೆಗಳಿಗೆ ಕಾನೂನಿನ ತೊಡಕಿದೆ, ಕೆಲವು ನ್ಯಾಯಾಲಯದಲ್ಲಿದೆ, ಅದು ಅಲ್ಲದೆ ಇರು ಇರುವುದನ್ನ ತಕ್ಷಣ ಮಾಡಿ ಆ ಹಕ್ಕುಪತ್ರವನ್ನ ಶಾಲೆಯ ಹೆಡ್ ಮಾಸ್ಟರ್ ಅಥವಾ ಪಿ ಯು ಸಿ ಇದ್ರೆ ಪ್ರಿನ್ಸಿಪಾಲ್ ರೂಮ್ನಲ್ಲಿ ತೂಡು ಹಾಕ್ಬೇಕು ಆ ಶಾಲೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಜಮೀನು ಸಿಕ್ಕುವುದೇ ಕಷ್ಟ ಸರ್ಕಾರಕ್ಕೆ. ಸರ್ಕಾರ ಇರುವ ಜಮೀನನ್ನ ಕಾರಣಾಂತರದಿಂದ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಪಬ್ಲಿಕ್ ಸೆಕ್ಟರ್ಗೆ ಜಾಗ ಸಿಗುವ ಸಾಧ್ಯತೆಗಳು ಬಹಳ ಕಡಿಮೆ ಇರೋದ್ರಿಂದ ಮತ್ತು ನೆಲದ ಬೆಲೆ ಚಿನ್ನದ ಹಾಗೆ ಮೇಲೆ ಇರ್ತಾ ಇರೋದ್ರಿಂದಾಗಿ ಒಂದು ಇಂಚು ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಕೊಟ್ಟ ಜಮೀನು ಅತಿಕ್ರಮಣ ಆಗಿದೆ. ಆ, ಯಾರ್ಯಾರ ಬಂದು ಅಂಗಡಿಗಳನ್ನೆಲ್ಲ ಇಟ್ಟುಕೊಂಡಿದ್ದಾರೆ. ಇದನ್ನೆಲ್ಲ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡ್ತಾ ಇದ್ದೇವೆ. ಆದ್ದರಿಂದ ಇದರ ನಂತರ ನಾವು ಒಂದು ಎಚ್ಚರಿಕೆ ಮೂಡಿಸುವ ರೀತಿಯಲ್ಲಿ ಅದನ್ನು ಹೇಳ್ತೀವಿ. ಅದು ಜಿಲ್ಲಾಧಿಕಾರಿಗಳು ಆಲ್ರೆಡಿ ಮತ್ತು ಶಿಕ್ಷಣಾಧಿಕಾರಿಗಳ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಒಂದು ಆಗ್ತದೆ. ಆಮೇಲೆ ಇಲ್ಲಿ ಒಂದು ಕನ್ನಡ ಭವನ ಹಾಸನದಲ್ಲಿ ಆಗಬೇಕು ಎಂಬುದು ಇಲ್ಲಿಯ ಕನ್ನಡ ಪರ ಸಂಘಟನೆಗಳ ಒಂದು ಒತ್ತಡ ಇದೆ. ಇದು ವೈಯಕ್ತಿಕವಾಗಿ ಕನ್ನಡ ಅಭಿವೃದ್ಧಿಕಾರದ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಥವಾ ನಮ್ಮ ಸದಸ್ಯರೆಲ್ಲ ಇಲ್ಲಿ ಇದ್ದಾರೆ. ಇದು ಅದು ನನ್ನ ಒಂದು ವೈಯಕ್ತಿಕ ಆಶೆ ಕೂಡ ಹೌದು. ಯಾಕಂದ್ರೆ ಇವತ್ತು ಜಾತಿ ಸಂಘಟನೆಗಳು ಅನೇಕ ಭವನಗಳನ್ನು ಕಟ್ಟಿಕೊಂಡಿದ್ದಾರೆ, ನಿಮಗೆ ಗೊತ್ತಿದೆ. ಈಗ ನಮ್ಮ ಬೇರೆ ಬೇರೆ ಕಡೆ ಹೋದ್ರೆ ಬಂಟರ ಭವನ, ಬಿಲ್ಲವರ ಭವನ ಅಥವಾ ಜಾತಿಗಳ ಹೆಸರು ಹೇಳೋ ಹೇಳ್ಬಾರ್ದು ನಾನು, ಎಲ್ಲ ಜಾತಿಗಳು ಕೂಡ ಬಹಳ ದೊಡ್ಡ ಮಟ್ಟದ ಸಂಘ ಬಿಲ್ಡಿಂಗ್ಗಳ ಕಟ್ಟಡಗಳನ್ನು ಕಟ್ಟಿಕೊಂಡಿದ್ದಾರೆ. ಆದ್ರೆ ಎಲ್ಲಾ ಜಾತಿಯವರು ಬಂದು ಕೂತ್ಕೊಳ್ಬೇಕಾದಂತ ಜಾಗ ಕನ್ನಡ ಭವನ. ಅಥವಾ ನಮ್ಮಂತ ಕನ್ನಡ ಪ್ರಾಧಿಕಾರ ಒಂದು ಕೆಲಸ, ಕನ್ನಡದ ಕೆಲಸ ಆಗಬೇಕು ಅಂತಂದ್ರೆ ಅದು ಕನ್ನಡ ಭವನ ಬೇಕು ಅಂತ. ಹಾಗಾಗಿ ಪ್ರತಿ ಜಿಲ್ಲೆಗಳಲ್ಲಿ ಒಂದು ಕನ್ನಡ ಭವನ ಮಾಡಬೇಕು. ಇಲ್ಲಿ ಒಂದು ಕಲಾಮಂದಿರ ಇದೆ ಎಂಬ ಮಾತನ್ನ ಕೇಳಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಒಂದು ಕನ್ನಡ ಭವನ, ಅದು ಈ ನಾವು ಇನ್ನೊಂದು ಏನ್ ಮಾಡ್ತಿದ್ವಿ ಅಂದ್ರೆ ಸಾಹಿತ್ಯ ಸಮ್ಮೇಳನ ಆಗ್ತದೆ. ಸಾಹಿತ್ಯ ಸಮ್ಮೇಳನ ಈಗ ಮಾನ್ಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಲವತ್ತು ಕೋಟಿ ರೂಪಾಯಿ ನಮಗೆ ಬಳ್ಳಾರಿಗೆ ಬೇಕು ಅಂತ ಹೇಳಿದ್ದಾರೆ. ಮೂರು ದಿವಸದ ಸಮಾರೋಪಕ್ಕೆ ನಲವತ್ತು ಕೋಟಿ ಖರ್ಚು ಮಾಡಿ ಹೋಗ್ಬಿಟ್ರೆ ಅದಕ್ಕಿಂತ ಅಲ್ಲಿ ಸ್ವಲ್ಪ ದುಡ್ಡು ಉಳಿಸಿ ಒಂದು ಕನ್ನಡ ಭವನ ಕಟ್ಟಿದ್ರೆ ಶಾಶ್ವತವಾಗಿ ನೂರು ವರ್ಷ ಇದೆ. ಈ ಮಂಡ್ಯದಲ್ಲಿ ನಾವು ಹಾಗೆ ಮಾಡಿದ್ದು ಮೂರು ಕೋಟಿ ರೂಪಾಯಿ ಉಳಿದಿದೆ, ಅದನ್ನು ಕನ್ನಡ ಭವನ ಮಾಡ್ತೀವಿ ಅಂತ ಮಾನ್ಯ ಚಲುವರಾಯ ಸ್ವಾಮಿ ಅವರು ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಸೊ ಹಾಸನದಲ್ಲಿ ಯಾವಾಗ ಸಾಹಿತ್ಯ ಸಮ್ಮೇಳನ ಆಗುತ್ತೆ ಅಂತ ನನಗೆ ಐಡಿಯಾ ಇಲ್ಲ, ಅಥವಾ ಹಿಂದೆ ಯಾವಾಗ ಆಯ್ತು ನೆನಪು ಕೂಡ ಇಲ್ಲ ನನಗೆ. ಆದ್ರೆ ಹೇಗಾದ್ರೂ ಮಾಡಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂಡ ಇದನ್ನು ಹೇಳ್ತೀವಿ, ಸಂಸ್ಕೃತಿ ಸಚಿವರ ಹತ್ರ ಹೇಳ್ತೀವಿ, ಆ ಜಿಲ್ಲಾಧಿಕಾರಿಗಳ ಅದ್ರ ಬಗ್ಗೆ ಆಸಕ್ತಿ ಇದ್ದರೆ ಹಾಗೆ ಮುಂದಿನ ದಿನಗಳಲ್ಲಿ ಕನ್ನಡ ಭವನವನ್ನು ಹಾಸನದಲ್ಲಿ ಆಗುವ ಹಾಗೆ ನಾವು ಪ್ರಯತ್ನ ಮಾಡ್ತೀವಿ. ಆ ಆಮೇಲೆ ನಾಮಫಲಕಗಳಲ್ಲಿ ಕನ್ನಡ ಎಂಬುದು ನನ್ನ ಪ್ರಕಾರ ಕರ್ನಾಟಕ ಸರ್ಕಾರ ಹೊರಡಿಸಿದ ಅತ್ಯಂತ ಪ್ರಜಾಸತ್ತಾತ್ಮಕವಾದ ಒಂದು ಆದೇಶ. ಯಾಕಂದ್ರೆ ಭಾರತ ಬಹುಭಾಷೆಗಳ ನಾಡು.
ಬಹುಭಾಷೆಗಳ ನಾಡಿನಲ್ಲಿ ರಾಜ್ಯ ಭಾಷೆಯನ್ನ ಹೇಗೆ ಉಳಿಸಿಕೊಳ್ಬೇಕು ಮತ್ತು ಇತರ ಭಾಷೆಗಳಿಗೆ ಎಷ್ಟು ಮನ್ನಣೆ ಕೊಡಬೇಕು ಎಂಬುದು ಬಹಳ ದೊಡ್ಡ ಸಮಸ್ಯೆಯೂ ಹೌದು, ಬಹಳ ದೊಡ್ಡ ಸವಾಲು ಕೂಡ ಹೌದು. ಕರ್ನಾಟಕ ಸರ್ಕಾರ ಕನ್ನಡ ಸಾರ್ವಭೌಮ ಭಾಷೆ ಆದ್ದರಿಂದ ಅರವತ್ತು ಶೇಕಡ ನಾಮಫಲಕಗಳಲ್ಲಿ ಕನ್ನಡ ಇರಬೇಕು. ಇನ್ನು ನಲವತ್ತು ಶೇಕಡ ಉಳಿದ ಜಾಗದಲ್ಲಿ ಯಾವ ಭಾಷೆಯನ್ನು ಬಳಸಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾದ ಆದೇಶದಲ್ಲಿ ಇಲ್ಲ. ಹೆಚ್ಚಿನವರು ಇಂಗ್ಲಿಷ್ ಬಳಸ್ತಾರೆ ಅಥವಾ ಸ್ಥಳೀಯ ಭಾಷೆಯನ್ನು ಕೆಲವರು ಬಳಸ್ತಾರೆ. ಏನೇ ಇರಲಿ, ಅದು ನನಗೆ ಅದರ ಬಗ್ಗೆ ತಕರಾರೇನಿಲ್ಲ. ನನ್ನ ನಾನು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನನ್ನ ಇದೆ ಅಂದ್ರೆ ಅರವತ್ತು ಶೇಕಡ ಇರಬೇಕು ಅಂತ.